ಮೂರನೇ ಬಾರಿಗೆ ಮುನ್ನಡೆಸಲಿಕ್ಕೆ ಸಜ್ಜುಗೊಂಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ವಿಶೇಷವಾಗಿ ಮೊನ್ನೆ ದಿನ ನಡೆದ ಚುನಾವಣೆಯಲ್ಲಿ ಧನಂಜಯ ಸರ್ಜಿರವರು ಮತ್ತು ಭೋಜೇಗೌಡರು ಭಾರೀ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಭಾರತೀಯ ಜನತಾ ಪಾರ್ಟಿಗೆ ಸಾಗರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ, ಸಂಭ್ರಮದ ಒಂದು ಸಂದರ್ಭ. ಮೊನ್ನೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದಿದೆ. ಕಳೆದ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ನಮಗೆ ಒಂದು 1000, 1100 ಓಟುಗಳ ಶಾರ್ಟೇಜ್ ಇತ್ತು. ಆದರೆ ಮೊನ್ನೆ ದಿನ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಈ ಎಲ್ಲ ಏನು ಶಾರ್ಟೇಜ್ ಇತ್ತು ಅದನ್ನು ಪೂರೈಸಿ ಭಾರತೀಯ ಜನತಾ ಪಾರ್ಟಿಗೆ ಇಡೀ ಸಾಗರ ನಗರದಲ್ಲಿ 6,000 ಮತಗಳ ಒಂದು ಬಹುಮತ ಬಂದಿರತಕ್ಕಂಥದ್ದು ಇವತ್ತು ಜನ ಮತದಾರರು ಯಾವ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಾ ಇದ್ದಾರೆ ಹೇಳೋದಕ್ಕೆ ಇದೆಲ್ಲ ಒಂದು ಕೈಗನ್ನಡಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಆ ಎಲ್ಲ ಮತದಾರ ಬಾಂಧವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ನಿನ್ನೆ ದಿನ ಒಂದು ಕೌಂಟಿಂಗ್ ನಡೀತು. ಅದರಲ್ಲಿ ಬಹುಶಃ ದಾಖಲೆಯ ಒಂದು ಪ್ರಮಾಣದ ಮತದಲ್ಲಿ ಸುಮಾರು 24,000 ಮತಗಳ ಅಂತರದಿಂದ ಇವತ್ತು ನಮ್ಮ ಧನಂಜಯ ಸರ್ಜಿರವರು ಗೆದ್ದಿರ್ತಕ್ಕಂಥದ್ದು ಪ್ರಬುದ್ಧ ಮತದಾರರು ಯಾವ ಕಡೆ ಇದ್ದಾರೆ ಹೇಳ್ತಕ್ಕಂಥದ್ದನ್ನ ಇದು ಸೂಚಿಸ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಪ್ರಬುದ್ಧ ವ್ಯಕ್ತಿಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚಿನ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ರಾಜಕೀಯ ಕ್ಷೇತ್ರಕ್ಕೆ ಕರೆತಂದು ಅವರನ್ನ ಇವತ್ತು ಲೋಕಸಭಾ ಸದಸ್ಯರನ್ನಾಗಿರ್ಬೋದು ಅಥವಾ ವಿಧಾನ ಪರಿಷತ್ನ ಸದಸ್ಯರಾಗಿ ಮಾಡ್ತಾ ಇರ್ತಕ್ಕಂಥ ನೋಡ್ತಾ ಇದ್ದೇವೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ CN Manjunath ಅವರು ಇಡೀ ವಿಶ್ವವೇ ಮೆಚ್ಚಿರ್ತಕ್ಕಂಥ ವೈದ್ಯರು, ಅಂತಹ ವ್ಯಕ್ತಿಯನ್ನು ಕರೆತಂದು ಇವತ್ತು ಅಲ್ಲಿ ಬೆಂಗಳೂರು ಗ್ರಾಮಾಂತರ ನಿಲ್ಲಿಸಿ ಅಲ್ಲಿಯ ಬಲಾಢ್ಯ ವ್ಯಕ್ತಿಯಾಗಿರ್ತಕ್ಕಂಥ DK Suresh ಅವರನ್ನ ಮಂಜುನಾಥ್ ಅವರು ಮಣಿಸಿದ್ದಾರೆ ಅಂತಂದ್ರೆ ಜನಸಾಮಾನ್ಯರು, ಪ್ರಬುದ್ಧ ಮತದಾರರು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಹೇಳೋದಕ್ಕೆ ಇದೊಂದು ಕೈಗನ್ನಡಿ ಸಾಕ್ಷಿ ಅಂತ ಹೇಳಿ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಮೊನ್ನೆ ನಾವು ಸರ್ಜಿ ಅವರನ್ನು ನಿಲ್ಲಿಸಿದ್ವಿ. ನಿಲ್ಲಿಸಿದಾಗ ಬಹಳ ಜನ ಮಾತಾಡಿದ್ರು, ಓ ಜಾತಿ ಅದು ಇದು ಅಂತ ಹೇಳಿ ಮಾತನಾಡಿದ್ರು. ಆದ್ರೆ ಧನಂಜಯ ಸರ್ಜಿ ಒಬ್ಬ ಅತ್ಯಂತ ಸಮರ್ಥ ವ್ಯಕ್ತಿ, ಇಡೀ ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನು ಕರೆತಂದು ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ಅದರಲ್ಲಿ ಯಶಸ್ಸನ್ನ ಕಂಡು 24,000ಕ್ಕೆ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅಂತಂದ್ರೆ ಇವತ್ತು ಪ್ರಬುದ್ಧ ಮತದಾರರು ಯಾವ ರೀತಿಯಲ್ಲಿ ಮತವನ್ನ ಮಾಡ್ತಾ ಇದ್ದಾರೆ, ಮತವನ್ನ ಚಲಾಯಿಸ್ತಾ ಇದ್ದಾರೆ ಹೇಳೋದಕ್ಕೆ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಮತದಾರರನ್ನ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮಗೆ ಸಾಗರದಲ್ಲಿ ಅತಿ ಹೆಚ್ಚಿನ ಒಂದು ಮತ ಬರೋ ರೀತಿಯಲ್ಲಿ ಅವರ ಒಂದು ಸಹಕಾರವನ್ನು ಈ ಸಂದರ್ಭ ನೆನೆಸ್ತಾ ಇದ್ದೀನಿ. ಆ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ವಿಶೇಷವಾಗಿ ನಮ್ಮ ಪ್ರಮುಖರಾಗಿರ್ತಕ್ಕಂಥ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಚಾಲಪ್ಪ ಹರ್ತಾಳ್ರವರು ಹಾಗೂ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಟಿ.ಡಿ. ಮೇಘರಾಜ್ ಅವರು ಈ ಒಂದು ಚುನಾವಣೆಗಳಲ್ಲಿ ನಮಗೆ ಹೆಚ್ಚಿನ ಒಂದು ಸಹಕಾರವನ್ನ ಮಾರ್ಗದರ್ಶನವನ್ನು ಮಾಡಿದ್ರು. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಅತ್ಯಂತ ಸಂಘಟನಾತ್ಮಕವಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸ್ತೇವೆ. ಸಾಗರ ನಗರದಲ್ಲಿ ವಿಶೇಷವಾಗಿ ಸಾಗರದ ನಗರಸಭೆ ಸತ್ತು ಹೋಗಿದೆ. ಸಾಗರ ನಗರಸಭೆ ಸತ್ತು ಹೋಗಿದೆ. ಯಾರು ಕೂಡ ಅಧ್ಯಕ್ಷರ ಒಂದು ಚುನಾವಣೆ ಇಲ್ಲದೇನೆ ಇಡೀ ಸಾಗರ ನಗರದಲ್ಲಿ ಒಂದು ರೀತಿ ಅಧಿಕಾರಿಗಳ ದಬ್ಬಾಳಿಕೆ ನಡೀತಾ ಇದೆ. ಸ್ಥಳೀಯ ಶಾಸಕರ ಒಂದು ನಿರ್ದೇಶನದ ಮೇರೆಗೆ ನಗರಸಭೆ ನಡೀತಾ ಇದೆ. ಇದನ್ನ ತೊಡೆದು ಹಾಕ್ತಕ್ಕಂಥದ್ದು, ಇದನ್ನ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಮತ್ತು ಕರ್ತವ್ಯ ಭಾರತೀಯ ಜನತಾ ಪಾರ್ಟಿ ಮೇಲಿದೆ. ಅದನ್ನು ನಾವು 100ಕ್ಕೆ 100 ಮಾಡಿ ತೋರಿಸ್ತೇವೆ. ಜನಸಾಮಾನ್ಯರ ಪರವಾಗಿ ನಾವೆಲ್ಲರೂ ಕೂಡ ನಿಲ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಪದವೀಧರರು ಹೆಚ್ಚಿನ ಮತವನ್ನು ಚಲಾಯಿಸಿದ್ದಾರೆ. ಜೊತೆಗೆ ಸಾಗರ ನಗರದ ನಮ್ಮ ಮತದಾರರು ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಮಗೆ ಬಹುಮತವನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆ ಅಭಿನಂದನೆಗಳು ಸಲ್ಲಿಸ್ತಾ, ಭಾರತ್ ಮಾತಾ ಕಿ ವಂದೇ ವಂದೇ ಮಾತರಂ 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 ಮಾತರಂ.
BS ಯಡಿಯೂರಪ್ಪರವರಿಗೆ, HD ದೇವೇಗೌಡರವರಿಗೆ, BY ವಿಧಾನ ಪರಿಷತ್ನಲ್ಲಿ ಚುನಾವಣಾ ನೃತ್ಯ ಪದವೀಧರ ಕ್ಷೇತ್ರ ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಧನಂಜಯ ಸರ್ಜಿ ಹಾಗೂ ಶಿಕ್ಷಕರ ಕ್ಷೇತ್ರದಲ್ಲಿ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಯಾಗಿರ್ತಕ್ಕಂಥ SL ಭೋಜೇಗೌಡರು ಇವತ್ತು ವಿಜಯಶಾಲಿಯಾಗಿ ಹೊರಹೊಮ್ಮಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷದ ವತಿಯಿಂದ ವಿಜಯೋತ್ಸವವನ್ನು ಆಚರಿಸಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡಿದ್ದೇವೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ
ಸಂತೋಷ ಆಗ್ತಾ ಇದೆ ನಮಗೆ. ಒಂದು ನಮ್ಮ ರಾಘಣ್ಣ ಗೆದ್ದಂತ ವಿಷಯ ಹಾಗೂ ಭೋಜೇಗೌಡರು ಗೆದ್ದಂಥದ್ದು ಹಾಗೂ ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪದವೀಧರ ಕ್ಷೇತ್ರದ ಡಾಕ್ಟರ್ ಧನಂಜಯ ಸರ್ಜಿ ಅವರು ಗೆದ್ದಂಥದಕ್ಕೆ ನಿಜವಾಗ್ಲೂ ಹರ್ಷ ಪಡುವಂತ ವಿಷಯ ಆಗಿದೆ. ಈ ಒಂದು ವಿಷಯದಲ್ಲಿ ನಿಜವಾಗ್ಲೂ ಯಾಕೆ ಹೆಮ್ಮೆ ಆಗತ್ತೆ ಅಂದ್ರೆ, ನಮ್ಮ ಬಿಜೆಪಿ ಪಕ್ಷದಲ್ಲಿ ಸಣ್ಣ ಸಣ್ಣ ವಿಚಾರನೂ ಗುರುತಿಸಿ ನಾವು ಎಲೆಕ್ಷನ್ ಅನ್ನು ಮಾಡ್ತೀವಲ್ಲ. ಮೊನ್ನೆ ಪದವೀಧರ ಕ್ಷೇತ್ರದ ಚುನಾವಣೆ ದಿನ ಒಂದು ಬೆಳಗ್ಗೆಯಿಂದ ಸಂಜೆ 4 ಗಂಟೆವರೆಗೂ, 4:30 5 ಗಂಟೆವರೆಗೂ ಎಲ್ಲ ಮಹಿಳೆಯರು, ಪುರುಷರು ಅಂದೆ ಎಲ್ಲರೂ ಸಂಜೆವರೆಗಿದ್ದು, ಬೆಳಗ್ಗೆ ಬಂದವರು ಸಂಜೆ ತನಕ ನಾವು ವಿಜೃಂಭಣೆ ಅವತ್ತೇ ಆಚರಿಸಿದ್ವಿ. ನಾವು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಎಲ್ಲರೂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ವಿಜೃಂಭಣೆಯನ್ನು ಆಚರಿಸಿದ್ವಿ. ಆ ವಿಜೃಂಭಣೆಗೆ ಇವತ್ತು ಅದರ ಒಂದು ಸಾಕ್ಷಿಯಾಗಿ ಇವತ್ತೆಲ್ಲರೂ ವಿಶೇಷವಾದ ಒಂದು ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ಅವತ್ತು ಕೆಲವರೆಲ್ಲ ಹೇಳಿದ್ರು ಚೊಂಬು ಚೊಂಬು ಅಂತ, ನಿಜವಾಗ್ಲೂ ಅವ್ರು ಇವತ್ತು ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ನಂಗೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಚೊಂಬು ಹಿಡ್ಕೊಂಡು ಮನೆಗೆ ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ಬೇಕು ಅನ್ನೋದು ಖುಷಿ ಆಗ್ತಾ ಇದೆ. ಎಲ್ಲೂ ಕಾಣಿಸ್ತಿಲ್ಲ ಅವರು, ಕಾಣಿಸಿದ್ರೆ ಹೇಳೋಣ ಅನ್ಕೊಂಡ್ವಿ, ಎಲ್ಲೂ ಹೊರಗಡೆ ಬರ್ತಾ ಇಲ್ಲ ಅವರು. ಬಂದಿದ್ರೆ ನಿಜವಾಗ್ಲೂ ಚೊಂಬಿನ ಅರ್ಥ ಅವ್ರಿಗೆ ಗೊತ್ತಿಲ್ಲ. ಹಂಗಾಗಿ ಎಲ್ಲದಕ್ಕೂ ಅವ್ರಿಗೆ ಏನು ಸ್ಲೋಗನ್ ಹೇಳಕ್ ಬರ್ದೆ ಲಾಸ್ಟಿಗೆ ಚೊಂಬು ಚೊಂಬು ಅಂತ ಹೇಳ್ತಾ ಇದ್ರು. ಚೊಂಬು ಯಾರಿಗೆ ಸಿಕ್ತು, ಯಾರು ವಿಜಯದ ಪದಕ್ಕೆ ಹಾರಿಸಿದ್ರು ಅನ್ನೋದನ್ನ ಹೇಳಕ್ ಇಷ್ಟ ಬಯಸ್ತಾ ಮಾತಾ.
ವಿಜಯೋತ್ಸವವನ್ನು ಆಚರಿಸಲಿಕ್ಕೆ ಬಂದಿದ್ದೀವಿ. ನಮ್ದು ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಧ್ಯೇಯ ವಾಕ್ಯದಲ್ಲಿ ನಡೀತಿರ್ತಕ್ಕಂಥ ಪಾರ್ಟಿ. ಖಾಲಿ ಅದು ನಾವು ಹಾಳೆ ಮೇಲೆ ಇಟ್ಟಿಲ್ಲ ಆ ಒಂದು ಸ್ಲೋಗನ್ ಅನ್ನ. ಅದನ್ನ ಇವತ್ತು ಪ್ರೂವ್ ಮಾಡಿದೀವಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಿದೆ. ಮಾನ್ಯ ಶ್ರೀಯುತ ಧನಂಜಯ ಸರ್ಜಿ ಅವರ ಗೆಲುವಿಂದ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಧ್ಯೇಯವಾಕ್ಯವನ್ನ ನಾವು ಇವತ್ತು ಪ್ರೂವ್ ಮಾಡಿದ್ದೀವಿ. ಮೊನ್ನೆ ದಿನ ನಾವು ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಂದಷ್ಟು ಸ್ನೇಹಿತರು ನಮಗೆ ನಾವು ಘೋಷಣೆಯನ್ನ ಕೂಗೋ ಸಂದರ್ಭದಲ್ಲಿ ಚೊಂಬನ್ನು ತೋರಿಸ್ತಾ ಇದ್ರು ನಮಗೆ ಚೊಂಬು. ಅದರ ಅರ್ಥ ನಾವು ಚೊಂಬಿಡ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋದು ಆಗಿತ್ತು ಅಂತ ಅನ್ಸುತ್ತೆ. ಭವಿಷ್ಯ ಈಗ ಗೊತ್ತಾಗ್ತಾ ಇಲ್ಲ, ಯಾರು ಅವ್ರು ಕಾಣ್ತಾನೂ ಇಲ್ಲ ನಮಗೆ. ಯಾರು ಚೊಂಬಿಡ್ಕೊಂಡು ಮನೇಲಿ ಕೂತಿದ್ದಾರೆ, ಯಾರು 9ನೇ ತಾರೀಕು ಸಂಜೆ ಮಾನ್ಯ ನಮ್ಮ ದೇಶದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಅವರು ಕೂಡ ಈ ಗೆಲುವನ್ನ ನಿರೀಕ್ಷಿಸಿದ್ರು. ಯಾಕಂದ್ರೆ ಅವರು ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತೋರ್ಸ್ಕೊಂಡಿರುವವರು. ಅವರು ಈ ಗೆಲುವನ್ನ ಒಳ್ಳೆ ರೀತಿಯಾಗಿ ಸ್ವೀಕರಿಸಿ ಮುಂದೆ ಒಳ್ಳೆ ಕೆಲಸವನ್ನ ಮಾಡ್ತಾರೆ ವಿಧಾನ ಪರಿಷತ್ನಲ್ಲಿ ಅಂತ ಹೇಳ್ತಾ ಅವಕಾಶ.